ಹಬ್ಬಕ್ಕೆ ಹೇಳ್ತೀಯಾ, ಹಬ್ಬಕ್ಕೆ ಈ ವರ್ಷದ ಹೇಳ್ತೀಯಾ ಅಂತ
ಸ್ನೇಹಿತರೆ, ಒಂದು 80ರಿಂದ 90 ಕಿಲೋಮೀಟ್ರ್ ದೂರದಿಂದ ಪಾಪ ಇಬ್ಬರು ಸ್ನೇಹಿತರು ಬಂದಿದ್ರು ಗಾಡೀಲಿ. ಅವ್ರಿಗೆ ಇಲ್ಲಿ ದನ ಸಿಗ್ಲಿಲ್ವಂತೆ, ತಲೆ ಮೇಲೆ ಬಟ್ಟೆ ಹಾಕೊಂಡು ಕೂತಿದ್ದಾರೆ. ಪಾಪ ಯಾಕೆ ಅಂತ ಕೇಳೋಣ. ಪಾಪ ಏನು ಅವ್ರ ಕಷ್ಟಗಳು, ಅವ್ರ ಕಷ್ಟ ಸುಖ ಏನು, ಯಾಕೆ ಹಿಂಗೆ ತಲೆ ಮೇಲೆ ಬಟ್ಟೆ ಹಾಕೊಂಡು ತಂಗುದಾಣದಲ್ಲಿ ಕೂತಿದ್ದಾರೆ? ಈ ಥರ ತಂಗುದಾಣದಲ್ಲಿ ನೋಡಿ ಹಿಂಗೆ ಜನಗಳೆಲ್ಲ ಇಷ್ಟೊಂದು ಖುಷಿಯಾಗಿರ್ಬೇಕಾದ್ರೆ ಇವರಿಬ್ಬರು ಯಾಕೆ ಹಿಂಗೆ ಪಾಪ ಈ ಹೆಣ್ಣು ಸಿಗ್ದೇನೆ ಕೂತ್ಕೋತಾರಲ್ಲ, ತಲೆ ಮೇಲೆ ಕೈ ಎತ್ಕೊಂಡು ಆ ಥರ ಕೂತಿದ್ದಾರೆ. ಹಾಗಾಗಿ ಬನ್ನಿ ಮಾತಾಡ್ಸೋಣ. ಅಣ್ಣ, ಒಂದು ತಲೆ ನೀವು ಮಾತಾಡಲಿಲ್ಲ.
ಹಸಿ ಸುಳ್ಳು ಯಾಕೆ ಹಾಕಿ ಪಡಿ ಇದ್ ಮಾಡಿ ನೀನ್ ನಾನ್ ಮಾಡಿದ್ರೆ ನಾ ಕಾಣೆ.
ಹಾಂ, ಅಲ್ಲಿಂದ ಬಂದು ಯಾಕೆ ನೀನು ಈ ಥರ ಮಾಡಿದೆ, ಯಾಕೆ ಈ ಥರ ತಲೆ ಮೇಲೆ ಬಟ್ಟೆ ಹಾಕೊಂಡು ಕೂತಿದ್ದೆ ಹೇಳಪ್ಪ.
ಅಯ್ಯೋ, ನಿನ್ನಂತ ಎಷ್ಟು ಜನ ನೋಡಿ. ಅಲ್ಲ, ನಿನ್ನಂತ ಹಸಿ ಸುಳ್ಳು ಯಾಕನ ಆಡ್ದ?
ಸರ್ ನಮಸ್ಕಾರ.
ಬನ್ನಿ ಸರ್.
ಸರ್, ತಮ್ಮದು ಯಾವ ಊರು?
ನಮ್ದು ರಾಮನಗರ
ರಾಮನಗರ. ಏನು ವಿಶೇಷ ಇಲ್ಲಿ ಬಂದಿರೋದು?
ಸರ್. ಜಾತ್ರೆ ನೋಡೋಣ ಅಂತ ಬಂದ್ವಿ.
ಜಾತ್ರೆ ನೋಡೋಣ ಅಂತ ಬಂದಿದ್ದೀರಾ. ಸೊ ಈಗ ಇಲ್ಲಿ ದನ ಕರುಗಳೆಲ್ಲ ತಗೊಂಡ್ರಾ?
ದನ ಕರಗಳೇನಿಲ್ಲ, ಮನೇಲಿದ್ದಾವೆ ದನ ಕರಗಳು.
ಹಾಂ,
ಇಲ್ಲಿ ನೋಡೋಣ, ಜಾತ್ರೆ ನೋಡೋಣ ಅನ್ನೋ ಉದ್ದೇಶದಲ್ಲಿ ಬಂದ್ವಿ.
ನೋಡೋಕ್ಕೋಸ್ಕರ ಬಂದೆ. ಎಲ್ಲ ಕಣ್ಣು ತಂಪಾಯ್ತಾ? ದನ ನೋಡಿ ತುಂಬ ಖುಷಿ ಆಯ್ತಾ?
ನೋಡಿದ್ವಿ, ಪರವಾಗಿಲ್ಲ ದನ.
ಪರವಾಗಿಲ್ಲ, ಏನೂ ಇದು ಇಲ್ಲ. ಈಗ ನೀವು ಎಷ್ಟು ಜನ ಬಂದಿದ್ದೀರಾ ಅಲ್ಲಿಂದ?
ನಾವು 4 ಜನ ಬಂದಿದ್ದೀವಿ.
ಕರೆಕ್ಟಾಗಿ 4 ಜನ ಬಂದ್ರಾ?
4 ಜನ ಬಂದಿದ್ದೀವಿ.
ಅಣ್ಣ ನಿನ್ನ ಕೈ ಎತ್ತು. ಹೌದಾ? ಎಲ್ಲ ಕಾಣಿಸ್ತಲ್ವಲ್ಲಣ್ಣ? ಈಶ್ವರ ನೀಟ್ ಕಾಣಿಸ್ತದ? ಅಲ್ಲಣ್ಣ, ಕಬ್ಬಿನಲ್ಲಿ ಒಂದು ಗಿಡ ಇರ್ತದೆ ಅಣ್ಣ. ಅಲ್ಲ, ಕಬ್ಬಿನಲ್ಲಿ ಒಂದು ಗಿಡ ಎಲ್ಲಿರ್ತದೆ ಅಂತ ಕೇಳಿ. ಯಜಮಾನ್ರೇ, ಯಾವ ಊರು? ಮದ್ದೂರು. ಜಾತ್ರೆ ಪರ್ಪಸ್ಕಾ ಅಥವಾ ಮನೆಗೆ ಒಂದು ಜೊತೆ ಅಂತಾನೆ ಕಟ್ಟಿರೋದಾ?
ಜಾತ್ರೆ ಪರ್ಪಸ್ಗೆ.
ಜಾತ್ರೆ ಪರ್ಪಸ್ಗೆ. ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಜಾತ್ರೆ ಪರ್ಪಸ್ಗೆ ಅಂತಲೇ ಅವರು ಸತ್ಯ ಹೇಳ್ಕೊಂಡವ್ರೆ. ಏ ಎಲ್ಲ ನಮ್ಮವೇ ಕಣ್ ತಗೊಳ್ರಿ, ದುಡ್ಡು ಆಮೇಲೆ ಬ್ಯಾಂಕಲ್ಲಿ ಕೊಟ್ರಾಯ್ತು.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವು ದೂರದಿಂದ ನೋಡೋರಿಗೆ ಎತ್ತುಗಳ ಥರ ಕಾಣಿಸ್ತವೆ. ಇವು ಎತ್ತಲ್ಲ, ಏನು ಕಡ್ಸ್ಗಳಿದ್ದಾವೆ ಅವು. ಬನ್ನಿ ಹಾಗೆ ಅವ್ರನ್ನೊಂದ್ಸತಿ ಮಾತಾಡ್ಸ್ಕೊಬರೋಣ. ಈಗ ನಿಮ್ಮ ಮುಡುಕುತೊರೆ ಜಾತ್ರೆಗೆ ಬಂದಿದ್ದೀರಾ.
ಹಾಂ
ಈಗ ನಾನು ಅಲ್ಲಿಂದ ಬರ್ಬೇಕಾದ್ರೆ ಏನು ಅಂದ್ಕೊಂಡೆ ಅಂದರೆ, ಯಾವ ಒಂದು ಜೊತೆ ಒಳ್ಳೆ ಕೂಡ್ತವು ಎತ್ತವೆ ಅನ್ಕೊಂಬಂದೆ.
ಹಾಂ ಹಾಂ.
ಇಲ್ಲಿ ನೋಡಿದ್ರೆ ಕಡ್ಸ್ಕೊಳ್ಳು. ಈ ದೇವರು ಸೃಷ್ಟಿನೇ ಹಿಂಗ ಅಥವಾ ನಿಮ್ಮ ಅಭಿಪ್ರಾಯನೇ ಹಿಂಗ?
ಇದು ದೇವರು ಶಕ್ತಿ ಮಾಡೋದು ಹಂಗೆ.
ಯಾಕೆ ಅಂದರೆ ಎತ್ಕೊಳ್ಳಿ ಯಾಕೆ ಈ ಥರ ಸಿಗಲ್ಲ?
ಈ ಥರ ಬರಲ್ಲ, ಇಷ್ಟು ನಾಳೆ ಸಿಕ್ಕತ್ತೋ ಇವು ಬರಲ್ಲ.
ಹಾಂ, ಈ ಥರ ಒಂದು ಹಂತಕ್ಕೆ ಬರೀ ಹೆಣ್ಣಸ್ಗಳೇ ಈ ಥರ ಬರ್ತವೆ ಅಂತಂದರೆ ಆ ಓರಿಗಿನ ಮೀರ್ಸೋ ಥರ ಗಂಡಸ ಯಾಕೆ ಬರಲ್ಲ ಹಿಂಗೆ?
ಹಾಂ ಹಾಂ ಹಾಂ, ಓರಿಗೆ ಮೀರಿಸ್ತಾವ ಇವೆರಡು.
ಹೌದು, ಇವಾಗ ನಾನು ಅಲ್ಲಿಂದ ಬರ್ಬೇಕಾದ್ರೆ ರೋಡಲ್ಲಿ ಏನೋ ನಂಗೆ ಅನ್ಕೊಂಬಂದಿದ್ದು, ಒಂದು ಜೊತೆ ಒಳ್ಳೆ ಎತ್ತವೆ ಅನ್ಕೊಂಬಂದೆ.
ಓರಿಗೆ ಓರಿಗೆ ಮೀರಿಸ್ತಾವ ಈಗ, ಓರಿಗೆ.
ಓರಿಗೆ ಮೀರಿಸ್ತಾ ಇರ್ತಕ್ಕಂಥ ಎತ್ತು.
ಹಾಂ, ಓರಿಗೆ ಮೀರಿಸ್ತಾವ.
ಓಕೆ ಯಜಮಾನ್ರೆ, ನೀವು ಎಷ್ಟು ವರ್ಷದಿಂದ ಕಟ್ತಾ ಇರೋದು?
ಹಾಂ, ನಾವು ಒಂದು 25 ವರ್ಷದಿಂದ.
ನೀವು 25 ವರ್ಷದಿಂದ ದನ ಕಟ್ತಾ ಇದ್ದೀರಾ.
ಹಾಂ ಹಾಂ, ಎಲ್ಲ
ಅಂದರೆ ಏನು ಶೋಕಿಗ ಅಥವಾ ವ್ಯವಸಾಯ ಮಾಡೋಕ್ಕ?
ಸೋಕಿಗೆ ವ್ಯವಸಾಯ ಮಾಡೋಕೆ ಎರಡಕ್ಕೂ ಎರಡಕ್ಕೂ.
ಎರಡಕ್ಕೂ. ಅಂದರೆ ಇದರಲ್ಲೆಲ್ಲ ವ್ಯವಸಾಯ ಮಾಡಿದ್ದೀರಾ
ಹಾಂ, ವ್ಯವಸಾಯ ಗಾಡಿ ಕಟ್ಟಿ ಇವಾಗಲೇ.
ಇವಾಗಲೇ?
ಹಾಂ, ನಾವು ಮಳವಳ್ಳಿ ಪಕ್ಕ ಗುಳ್ಗಟ್ಟ.
ಯಾವ ಊರು ತಮ್ಮದು? ಮಳವಳ್ಳಿ ಹತ್ರ ಉಳ್ಗಟ್ಟ ಅಂತ.
ಹಾಂ
ಓಕೆ, ಇವಾಗ ಎಲ್ಲ ವ್ಯವಸಾಯ ಇದ್ರಲ್ಲಿ ಮಾಡ್ತಾ ಇದ್ದೀರಾ, ಎಲ್ಲ ಒಂದು ಏನೇನು ಬೇಕು ಬೇಡ ಎಲ್ಲ ಇದು ಮಾಡಿದ್ದೀರಾ, ಎಲ್ಲ ಕೆಲಸಗಳು ನಡೆದಿದೆ.
ಹಾಂ, ಎಲ್ಲ ಮಾಡಿದ್ದೀವಿ, ಎಲ್ಲ ಕೆಲಸ.
ಇವಕ್ಕೆ ಏನು ತಿಂಡಿ ಕೊಟ್ಟು ಸಾಕ್ತಾ ಇದ್ದೀರಾ?
ಎಲ್ಲ ರವೆ ಬೂಸ, ಹಾಲು, ಗಂಜಿ, ಹುಳ್ಳಿ ನುಚ್ಚು.
ಹಾಂ ಹಾಂ ಹಾಂ, ಒಳ್ಳೆ ನುಚ್ಚು ಇಷ್ಟೇ, ಬೇರೆ ಇನ್ನೇನು ಹಾಕಲ್ಲ.
ಹಾಂ, ಏನಿಲ್ಲ.
ಈಗ ಇಷ್ಟು ವರ್ಷ ಜಾತ್ರೆ ನಡೆದಿದೆಯಲ್ಲ, ಈ ವರ್ಷ ಗಿರಾಕಿ ಮತ್ತು ದನಗಳು ಎರಡೂ ಜಾಸ್ತಿ ಸೇರಿದೆಯಾ?
ಹಾಂ ಹಾಂ, ಜಾಸ್ತಿ ಈ ವರ್ಷ ದನನೂ ಜಾಸ್ತಿ, ಗಿರಾಕಿನೂ ಜಾಸ್ತಿ ಬಂದಿದ್ದಾರೆ.
ಹಾಂ, ಅಂದರೆ ಒಳ್ಳೆ ಬೆಲೆಗೆ ಈ ವರ್ಷ ಮಾರಾಟ ಆಗ್ತವೆ ಎಲ್ಲ ದನಗಳೂ,
ಆ ಒಳ್ಳೆ ಬೆಳೆಗೆ ಮಾಡ್ತಾವೆ ಎಲ್ಲ.
ಒಳ್ಳೆ ಬೆಲೆಗೆ ಮಾರ್ತವೆ. ಈಗ ಯಾರಾದರೂ ಜಾತ್ರೆಯಲ್ಲಿ ಕೊಂಡ್ಕೊಂಡ್ರೆ ಓಕೆ, ಕೊಂಡ್ಕೊಂಡಿಲ್ಲ ಅಂದರೆ ಏನು ಮನೆಗೆ ವಾಪಸ್ ಹೋಗ್ತಾವ?
ಹಾಂ ಹಾಂ ಹಾಂ, ಮನೆಗೆ ಹೋಯ್ತವ.
ಮನೆಗೆ ಹೋಯ್ತವೆ ವಾಪಸ್ಸು.
ಹಾಂ
ಈ ಮನೆಗೆ ಹೋದರೆ ಈಗ ಯಾರಾದರೂ ರೈತರು ನೋಡಿದವರು ಈ ಒಂದು ಜೊತೆ ಬೇಕು ಅಂತ ಅನ್ಸಿದ್ರೆ ಅಲ್ಲೇನಾಗವೆ?
ಹಾಂ, ಅಲ್ಲಾಗಿಲ್ಲ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ವಾ? ಅಲ್ಲಾಗಿಲ್ಲದೆ ಇಷ್ಟುದ ಬೆಳೆದವೆ.
ಹಾಂ,
ಓಕೆ, ಇವಾಗ ಯಾರಾದರೂ ಕೇಳ್ಕೊಂಬಂದರೆ ನಿಮ್ಮನ್ನು ಮಾತಾಡಿಸ್ಬೇಕು ಅಂತಂದರೆ ನಿಮ್ಮ ಫೋನ್ ನಂಬರ್ ಬೇಕಲ್ಲ, ಏನು ಮಾಡೋದು?
ಸರಿ
ಹಾಂ ಹೇಳ್ರಿ ಅಲ್ಲೇ.
ಹೇಳ.
96.
9632746074. ನೋಡಿ, ಇವರು ಮಳವಳ್ಳಿಯವರಂತೆ. ಮಳವಳ್ಳಿ ಸಿಟಿಯಿಂದನೇ ಒಂದು 3 ಕಿಲೋಮೀಟ್ರಾ, 3-4 ಕಿಲೋಮೀಟ್ರು.
ಹಾಂ
ಇವ್ರಿಗೆ ಕಾಲ್ ಮಾಡಿದ್ರೆ ಇವರು ಏನಾದರೂ ಉಳ್ಕೊಂಡಿದ್ರೆ ನಿಮಗೆ ಸಿಗುತ್ತೆ. ರೈತರು ನೋಡ್ತಾ ಇರ್ತೀರ, ಯಾರಿಗಾರ ಬೇಕು ಅನ್ಸಿದ್ರೆ ಕರೆ ಮಾಡ್ಬೋದು, ಮಾತಾಡ್ಬೋದು. ಓಕೆ, thank you ಯಜಮಾನ್ರೆ.
ಹಾಂ.
ನಾನು ಯಾವ ಒಂದು ಜೊತೆ ಎತ್ತವೆ ಅನ್ಕೊಂಬಂದರೆ.
ನಾನು ಕೂತ್ಕೊಳ್ಳೋ ಟೈಮ್ಗೆ ನಮ್ಮ ಅಣ್ಣನೂ ಕೂತ್ಕೋಬೇಕಾಗುತ್ತೆ. ಹಾಂ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ನಮ್ಮ ಹಳ್ಳಿಕಾರ್ ದಕ್ಷಿಣ ಭಾರತದ ದೇಶೀಯ ತಳಿ, ದೇಶೀಯ ತಳಿ. ಪೆಂಡಾಲ್ ಯಾರ್ದು ಅಂದ್ಕೊಂಡಿದ್ದೀರಾ? ಬನ್ನಿ ಹಾಗೆ ಮಾತಾಡ್ಸೋಣ. ಆತಿಂದ ಬಾ.
Bro, side side side.
ತಿರ್ಗಿಸ್ಕೊಬ ತಿರ್ಗಿಸ್ಕೊಬ, ಇನ್ನು ಮುಂದೆ ಹೋಗ್ಬಿಟ್ಟು.
ಹೋಗ್ಲಿ ಹೋಗ್ಲಿ.
ಇರಿ ಹೊಸ ಒಂದ್ ನಿಮಿಷ.
ಅಣ್ಣ ನಮಸ್ಕಾರ. ಮೊದಲಿಗೆ ಅಣ್ಣ ತಮ್ಮ ಹೆಸರು ತಮ್ಮೂರು ಪರಿಚಯ ಮಾಡಿಕೊಡಿ.
ಹೋಣ ಅಣ್ಣ, ಸಂಜಯ್ ಅಂತ ಅಣ್ಣ, ಕನಕಪುರ ತಾಲೂಕು ದ್ಯಾಪೇಗೌಡನ ದೊಡ್ಡಿ ಅಂತ.
ಹಾಂ, ಓಕೆ, ನಿಮ್ಮೂರು.
ಹೋಣ. ಹಾಂ ಹೋಣ
ಈಗ ಅಲ್ಲಿಂದ ಇಲ್ಲಿಗೆ ಬಂದಿರೋದು ಏನು ಕಾರಣಕ್ಕೆ? ಜಾತ್ರೆಗೆ ದನ ತಗೊಳಕ ಮಾರಕ್ಕೆ?
ಅಣ್ಣ, ಮುಡುಕುತೊರೆ ಜಾತ್ರೆ ಅಂದ್ರೆ ನಮ್ಮ ಮನೆ ದೇವರು ಮುಡುಕುತೊರೆ ಮಲ್ಲೇಶ್ವರ ಅಂದ್ಬಿಟ್ಟು.
ಹಾಂ,
ಅಂದ್ರೆ ಅಣ್ಣ ಜಾತ್ರೆ ಯಾವ ವರ್ಷನೂ ಕಟ್ಟಿರ್ಲಿಲ್ಲ, ನಾ ಬಂದಿರಲಿಲ್ಲ. ಮೊದಲನೇ ವರ್ಷ ಈ ಸರಿ ಮೆರವಣಿಗೆ ಮಾಡುವ ಬಂದಿದ್ದೀವಿ ಅಣ್ಣ.
ಮೊದಲನೇ ವರ್ಷ ಮೆರವಣಿಗೆ ಮಾಡಬೇಕು ಅಂತೇಳಿ ಬಂದಿದ್ದೀರಾ.
ಮೆರವಣಿಗೆ ಅಂತಾನೆ ಬಂದಿದ್ದೀವಿ. ಹ್ಞೂ ಅಣ್ಣ.
ಓಕೆ, ಇವಾಗ ಎಷ್ಟು ಜೊತೆ ಎತ್ತುಗಳನ್ನ ಸಾಕಿರೋದು?
ಅಣ್ಣ ಮನೇಲಿ ಒಂದ್ ಜೊತೆ ಎರಡಲ್ಲೂ ನಾಲ್ಕಲ್ಲ ಐತೆ, ಇಲ್ಲೊಂದ್ ಜೊತೆ ಎರಡಲ್ಲೂ ನಾಲ್ಕಲ್ಲ ಇಟ್ಕೊಂಡು ಎರಡು ಜೊತೆ ಐತೆ
ಹಾಂ, ಇಲ್ಲೂ ಎರಡಲ್ಲೋ ನಾಲ್ಕಲ್ಲವು ಒಂದು ಜೊತೆ ಎತ್ತನ್ನ ನೀವು ಇಟ್ಕೊಂಡಿದ್ದೀರಾ.
ಒಂದ್ ಜೊತೆ ಕೆಲ್ಸದೆತ್ತು, ಒಂದ್ ಜೊತೆ ಸೋಕಿ ಎತ್ತು.
ಒಂದು ಜೊತೆ ಶೋಕಿಗೆ, ಒಂದು ಜೊತೆ ಕೆಲಸಕ್ಕೆ, ಎರಡೂ ಜೊತೆ ಬೇಕು ಅಂತ.
ಕೆಲ್ಸಕ್ಕೆ ಇಟ್ಕೊಂಡು. ಹ್ಞೂ ಅಣ್ಣ.
ಇವಾಗ ಏನು ಓದಿರೋದು
ಅಣ್ಣ ನಾನು PUC ಮಾಡಿದ್ದೀನಿ
ನೀವು?
ನಾನು PUC ಮಾಡಿದ್ದೀನಿ.
PUC. PUC ಮಾಡಿ ಬೇರೆ ಏನಾರೋ ಫೀಲ್ಡಿಗೆ ಹೋಗದೆ ಇದಕ್ಕೆ ಯಾಕೆ ಬಂದ್ರಿ?
ಅಣ್ಣ.
ಏನೋ ಇದೊಂಥರ ಶೋಕಿ ಅಲ್ವಾ, ಎಲ್ಲಾದ್ರಲ್ಲೂ ಶೋಕಿ ಮಾಡೋಕ್ಕಾಗಲ್ಲ.
ಹಾಂ
ಈಗ ಒಬ್ಬೊಬ್ರಿಗೆ ಒಂದೊಂಥರ ಶೋಕಿ, ನಮಗೆ ಈ ಶೋಕಿ, ಅದಕ್ಕೋಸ್ಕರ ಈ ಶೋಕಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ.
ಹಾಂ ಹಾಂ,
ಅಣ್ಣ ಅಂದ್ರೆ ಒಂದ್ ಜೊತೆ ರೇಷ್ಮೆ ತೋಟ ಒಳಗೆ ಇಟ್ಕೊಂಡಿದ್ದೀವಿ ಮಾಮೂಲಿ ವ್ಯವಸಾಯ ಮಾಡೋಕ್ಕೆ. ಒಂದ್ ಜೊತೆ ಶೋಕಿಗೆ ಅಂದ್ರೆ ನಮ್ಗೆ ರೇಷ್ಮೆ ಸೊಪ್ಪು ಬೆಳೆಯೋಕೆ, ಎತ್ತಿನ ಗಾಡಿ ಹೊಡಿಯೋಕೆ ನಮ್ಗೆ ಒಂದ್ ಜೊತೆ ಬೇಕೇ ಬೇಕು.
ಓಕೆ, ಹಾಂ ಹಾಂ,
ಅದರಿಂದ ರೇಷ್ಮೆ ಜೊತೆಗೆ ಒಂದ್ ಜೊತೆ ಮನೆ ತಗೊರ್ಲಿ ಅಂದ್ಬಿಟ್ಟು ಒಂದಿರಲ್ಲಿ ಒಂದಿರಲ್ಲಿ ಇಟ್ಕೊಂಡಿದ್ದೀವಿ
ಓಕೆ. ಇವು ಚಿಕ್ಕರಿನಲ್ಲಿ ಕೂಟ ಮಾಡಿದ್ದ ಅಥವಾ ನೀವು ತನ್ನ ಮೇಲೆ ಕೂಟ ಮಾಡ್ಕೊಂಡಿರೋದು?
ಅಣ್ಣ. ಇಲ್ಲ ಅಣ್ಣ, ಇದು ಕನಕಪುರದ ಹತ್ರ ಕೀಳಿಂಗರೆ ಕೃಷ್ಣಪ್ಪ ಅಂತ ಅವರು ಕೂಟ ಮಾಡಿದ್ರಣ್ಣ, ಅವರಿಂದ ನಾವು ಇಟ್ಕೊ ಬಂದೋಣ.
ಕೆಳಗೆರೆ ನಮ್ಮ ಹಾಲಂಡೇರಿ ಕೃಷ್ಣಪ್ಪರು, ಕೃಷ್ಣೇಗೌಡರು ಅವರು ಕೂಟ ಮಾಡಿದ್ರು, ಅವ್ರ ಹತ್ರದಿಂದ ನೀವು ಎತ್ತಾಕೊಂಬಂದಿದ್ದೀರಾ.
ಆಲ್ಡೇರಿ ಕೃಷ್ಣಪ್ಪ. ಹ್ಞೂ ಅಣ್ಣ, ಕೀಳಿಂಗರೆ ಕೃಷ್ಣಪ್ಪ ಅಂತ ಅದ್ರ ಹಿಡ್ಕೊ ಬಂದ.
ಈಗ ನೀವು ಹಾಕೊಂಬಂದಿದ್ದೀರಾ, ನೀವು ಇದು ಮಾಡ್ತಾಯಿದ್ದೀರಾ.
ಹ್ಞೂ ಅಣ್ಣ.
ಈಗ ನೀವು ಏನು ಹಳ್ಳಿಕಾರ್ ಫೀಲ್ಡಿಗೆ ಏನು ನಾಟಿ ದನಿನ ಫೀಲ್ಡಿಗೆ ಬಂದಿದ್ದೀರೋ, ಮತ್ತೆ ನಿಮ್ಮ ಪುರಾತನ ಕಾಲದಲ್ಲಿ ಮನೇಲಿ ದನ ಕಟ್ತಿರ್ಲಿಲ್ವಾ?
ಅಣ್ಣ ನಮ್ಮ ತಾತಿರೆಲ್ಲ ಕಟ್ತೀರ, ಎಲ್ಲ ಫಿಲಮ್ ಡೈಲಾಗ್ ಆಗೋಯ್ತು. ನಮ್ಮ ತಾತಿರ್ ಕಟ್ತೀರ, ನಮ್ಮ ಅಪ್ತಿರ್ ಕಟ್ತಿದ್ರು ಅಂತ. ಅಣ್ಣ ನಾವು ಕಟ್ತಾ ಇದೀವಿ ಅಂದ್ರೆ ಆ ಥರ ಹೇಳ್ಕೊಳಕ್ ಬರಲ್ಲ.
ಹಾಂ,
ಏನೋ ಕಟ್ಬೇಕು ಕಟ್ತಾ ಇದೀವಿ ಅಣ್ಣ, ಕಟ್ತಾ ಇದೀವಿ ನಾವು.
ಕಟ್ಟಬೇಕು, ಅದಕ್ಕೋಸ್ಕರ ಕಟ್ತಾ ಇದ್ದೀರಾ.
ನಮ್ಮ ತಾತ ಕಟ್ತಾ ಇದ್ರು, ನಮ್ಮ ಮುತ್ತಾತ ಕಟ್ತಾ ಇದ್ರು ಅಂತ ನಾವು ಹೇಳಕ್ ಬರಲ್ಲ. ನಮ್ಮ ಅಪ್ಪರು ಕಟ್ಟಿದ್ರು, ನಮಗೂ ಏನೋ ಕಾಯಸೋದು ಕಟ್ತಾ ಇದೀವಿ ಅಣ್ಣ.
ಎಲ್ಲ ಇಂಥ ಶೋಕಿ ದನ ಎಲ್ಲಿ ಕಟ್ತಾ ಇದ್ರು? ಹೆಂಗೋ ದನ ಅಂತ ಮನೇಲಿ ಇರುವ,
ಹಿಂದೆ ಒಂದು ಜೊತೆ ದನ ಅಂತ ಮನೆ ತಾವಿರೋವು ಕಟ್ಕೊಂಡಿರೋವು
ಮನೆ ತಾವ ಇರ್ಬೇಕಣ್ಣ. ಏನೋ ಒಟ್ನಲ್ಲಿ ಬೆಳಗ್ಗೆ ಮಕ ನೋಡಕ್ಕಾರ ಒಂದೇ ಮನೆ ತಾವ ದನ ಇರ್ಬೇಕಣ್ಣ,
ಒಂದೇರೇನು ಹತ್ತೇರ್ ಗಂಟೆ ಇರುವ ದನಗಳು.
ಮನೆ ತಾವು ಇರಬೇಕು ಅಂತ.
ಇರ್ಬೇಕಣ್ಣ.
ಇವಾಗ ಇದಕ್ಕೆಲ್ಲ ತಿಂಡಿ ಹುಲ್ಲು ಎಲ್ಲ ಯಾವ ಥರ ಸೌಕರ್ಯ, ಯಾರು ನೋಡ್ಕೊತಾರೆ?
ಅಂದ್ರೆ ಅಣ್ಣ ನಮ್ಮ ತಂದೆ ಅವರೇ, ನಮ್ಮ ಅಣ್ಣವ್ರು ನೋಡ್ಕೋತಾರೆ, ನಾನು ನೋಡ್ಕೋತೀನಿ.
ಹ್ಞೂ
ಅಂದ್ರೆ ಅಣ್ಣ ನಾವೇನು ಎಲ್ಲರಂಗೆ ಹಾಲು ಇತ್ತೀವಿ, ಮೊಟ್ಟೆ ಹಾಕ್ತೀವಿ ಅಂತ ಏನು ಹೇಳ್ಕೊಳ್ಳೋಣ. ನಮ್ಮ ಕೈಲಿ ಅಷ್ಟು ಹುಲ್ಲು ಹಾಕ್ತೀವಿ, ರವೆ ಬೂಸ ಕೊಡ್ತೀವಿ ಅಷ್ಟೇ ಅಣ್ಣ.
ಹ್ಞೂ
ಅದ್ಬಿಟ್ಟು ನಾವು ಮೊಟ್ಟೆ ಹಾಕ್ತೀವಿ, ಅಕ್ಕಿ ನುಚ್ಚು ಹಾಕ್ತೀವಿ, ಅವೆಲ್ಲ ಹೇಳ್ಕೊಳ್ಳಲ್ಲ ಅಣ್ಣ ನಾವು.
ಓಕೆ, ಇವಾಗ ನೀವು ಇದನ್ನು ತಂದು ಇದನ್ನು ಬೆಳೆಸ್ತಾ ಇದ್ದೀರಲ್ಲ, ಇದನ್ನು ಈಗ ನೀವು ಮಾರಿದ್ರೆ ತಿರ್ಗಾ ಮತ್ತೆ ಇನ್ನೊಂದು ಜೊತೆ ತಗೊಳ್ಳೋದಾ ಅಥವಾ ಹಾಗೆ
ಹ್ಞೂ ಅಣ್ಣ. ಇಲ್ಲ ಅಣ್ಣ, ಯಾರ ಬಂದು ಕಾಯಿಸ್ಬಿಟ್ರೆ ಕೊಡ್ತೀವಿ, ಮತ್ತೆ ಇನ್ನೊಂದ್ ಜೊತೆ ತಗೊಬರ್ತೀವಿ ಅಣ್ಣ, ತಗೊಬರ್ತೀವಿ.
ತಗೋತೀರಾ? ಅಥವಾ ಎಲ್ಲರ ಥರ ಬಂದು ಜಾತ್ರೆ ಕಾಯಸ್ಕೋಸ್ಕರ 1 ಲಕ್ಷ 2 ಲಕ್ಷ ಬಂಡವಾಳ ಹಾಕಿ ನಾನು ತಗೊಂಡೆ
ಇಲ್ಲ ಅಣ್ಣ, ನಾವು ಇಲ್ಲ ಅಣ್ಣ, ಆ ಥರ ನಾವೇನಿಲ್ಲ ಅಣ್ಣ. ಯಾರ ಬಂದು ಕಾಯಿಸ್ಬಿಟ್ಟು ನಮ್ಮಂತ ರೈತರು ಬಂದು ಕೇಳಿದ್ರೆ ಕೊಡ್ತೀವಣ್ಣ, ನಾವೇನು ಅದಾದ್ರೆ ಏನೋ ಹೇಳಲ್ಲ, ಕೊಡ್ತೀರಣ್ಣ.
ಕೊಡ್ತೀರಾ? ಅದೇ ಥರ ಏನಿಲ್ಲ ಅಂದರೆ ಜಾತ್ರೆ ಮಾಡೋಕ್ಕೋಸ್ಕರ ಜಾತ್ರೆ ಪರ್ಪಸ್ಗೆ ಅಂತೇನು ತೊಗೊಂಡಿಲ್ಲ ನೀವು, ನಿಮ್ಮ ದಿನನಿತ್ಯದ ರೈತರ ಕೆಲಸಕ್ಕೋಸ್ಕರನೇ ತಗೊಂಡು
ಏನ್ ತಂದಿಲ್ಲ ಅಣ್ಣ. ದಿನ ಚಟುವಟಿಕೆ ನಮ್ಮ ಕೆಲ್ಸಕ್ಕೋಸ್ಕರ ಇಟ್ಕೊಂಡಿದ್ದೀವಿ. ಜಾತ್ರೆ ಮಾಡ್ಬೇಕು ಅನ್ಕೊಂಡು ಜಾತ್ರೆ ಹೊಡ್ಕೊಂಡ್ ಬಂದಿದ್ದೀವಿ, ಜಾತ್ರೆ ಮಾಡ್ತೀವಣ್ಣ. ಯಾರ ಕಾಯಿಸ್ ಬಂದು ಕೇಳಿದ್ರೆ ಕೊಡ್ತೀವಿ, ಇಲ್ಲ ವಾಪಸ್ ಮನೆ ಹೊಡ್ಕೊಂಡು ಹುಲ್ಲಾಕ್ತೀವಣ್ಣ.
ಹಾಂ ಮನೆಗೆ ಹೊಡ್ಕೊಂಡು ಹುಲ್ಲಾಕ್ತೀರಾ.
ಹುಲ್ಲಾಕ್ತೀವಿ.
ಇದ್ರಲ್ಲೆಲ್ಲ ಕೆಲಸ ಮಾಡಿದ್ದೀರಾ?
ಎಲ್ಲ ಪ್ರತಿಯೊಂದು ಕೆಲಸನೂ ಮಾಡ್ತಾವಣ್ಣ.
ಪ್ರತಿಯೊಂದು ಕೆಲಸನೂ ಮಾಡ್ತವೆ,
ಗಾಡಿ ಹೋಯ್ತೇವೆ, ಉಳೋಕ್ ಹೋಯ್ತೇವೆ, ಪ್ರತಿಯೊಂದು ಕೆಲಸನೂ ಮಾಡ್ತೇವೆ.
ಪ್ರತಿಯೊಂದು ಕೆಲಸನೂ ಕೂಡ ಮಾಡ್ತವೆ. ನಿಮಗೂ ಕೂಡ ಒಂದು ಖುಷಿ ಇದೆ.
ಹ್ಞೂ ಅಣ್ಣ, ಖುಷಿ ಏನೋ ಒಂಥರ ಸೋಕಿ ಥರ ಖುಷಿ.
ಈಗ ಯಾವತ್ತೂ ಜಾತ್ರೆಗೆ ಬಂದಿರಲಿಲ್ಲ, ಪ್ರೇಕ್ಷಕರಾಗಿ ಬಂದು ಜಾತ್ರೆ ನೋಡ್ಕೊಂಡು ಹೋಗ್ತಿದ್ರಿ.
ಹ್ಞೂ ಅಣ್ಣ.
ಈ ವರ್ಷ ನೀವು ಜಾತ್ರೆಗೆ ಬಂದಾಗ ನಿಮ್ಗೇನು ಅನಿಸ್ತು ಮನಸ್ಸಲ್ಲಿ?
ಅಣ್ಣ ತುಂಬಾ ಖುಷಿ ಆಯ್ತದೆ. ನಮ್ಮನೆ ಒಂದೇರು ಎತ್ತು ಅಂತಂದು ಮೆರವಣಿಗೆ ಮಾಡ್ತಿದ್ರೆ ತುಂಬಾ ಖುಷಿ ಆಯ್ತದೆ.
ಓಕೆ,
ನಾವು ಸಲ ಸಲಿಗೂ ಜಾತ್ರೆ ನೋಡಕ್ ಬರ್ತಿದ್ದೋ, ಸರಿ ನಮ್ಮ ಮನೆಯಿಂದಾನೆ ಎತ್ತೋಡ್ಕೊಂಡ್ ಬಂದಿದ್ದೀವಿ, ಖುಷಿ ಆಯ್ತದಣ್ಣ ತುಂಬಾ.
ಅಂದರೆ ಇವಾಗ ನೀವು ಡಿಸೈಡ್ ಆಗ್ಬಿಟ್ಟಿದ್ರ, ಹೆಂಗಿದ್ರು ನೀವು ಈಗ ಬೆಂಗಳೂರು ಟು ಕೊಳ್ಳೇಗಾಲಕ್ಕೆ ಅಲ್ಲಾಸಿ ಕನಕಪುರ ಆರವಳ್ಳಿ ಮೇಲೆ ಟ್ರೈನು ಬಿಡ್ತಾವ್ರೆ, ಅಲ್ಲಿ 2 ಕುಂಟೆ ಮಾರಿದ್ರು ಪರವಾಗಿಲ್ಲ, ಒಟ್ಟಿನಲ್ಲಿ ಊರಲ್ಲಿ ಮಾಡಬೇಕು,
ಹಾ ಹ್ಞೂ ಅಣ್ಣ. ಆ ಥರ ಏನ್ ಜಮೀನ್ ಮಾರೋ ಏನು ವಿಷಯ ಇಲ್ಲ ಅಣ್ಣ. ಏನೋ ಜಾತ್ರೆ ಬರ್ಬೇಕು, ಜಾತ್ರೆ ಮಾಡ್ಬೇಕು ಅನ್ಕೊಂಡು ಆಸೆ ಇತ್ತು, ಈ ಸರಿ ಬಂದು ಜಾತ್ರೆ ಮಾಡ್ತಿದ್ದೀವಿ.
ಜಾತ್ರೆ ಮಾಡ್ತಾ ಇದ್ದೀರ ಹಂಗಾರೆ. ಅದಕ್ಕಿಂತ ಹೆಚ್ಚಾಗಿ ಜಾತ್ರೆ ಮಾಡಬೇಕು ಅನ್ನೋದು ಒಂದು ಖುಷಿ ನಿಮಗೆ, ಅದರಲ್ಲಿ ಖುಷಿ ಸಿಕ್ಕಿದೆ, ಅದನ್ನು ಖುಷಿನ ನೋಡ್ತಾ ಇದ್ದೀರಾ ರೈತರ ಜೀವನದಲ್ಲಿ.
ಮಾಡ್ಬೇಕು, ಖುಷಿ ಅಣ್ಣ. ಹ್ಞೂ ಅಣ್ಣ.
ಓಕೆ, ಈಗ ಇವತ್ತಿನ ಯೂತ್ಸ್ಗೆ ನೀವು ಹೇಳೋದಾದರೆ ಏನನ್ನ ಹೇಳೋಕ್ಕೆ ಇಷ್ಟಪಡ್ತೀರಾ?
ಅಣ್ಣ ಕೆಲವರು ಏನೇನೋ ಹೇಳ್ತಾರೆ, ಅಂದ್ರೆ ಏನೋ ಅವ್ರ ಪ್ರೀತಿ ಅಣ್ಣ, ಸಾಕೋರು ಸಾಕ್ತವ್ರು, ಎತ್ಕೊಳ್ಳೋಣ ಸಾಕ್ಲಿ ಬೆಳೆಸ್ಲಿ. ಎಲ್ಲಾರು ನಾಟಿ ದನ ಅಂತ ಹೇಳ್ತಾರೆ, ಕೆಲವರು ಹಳ್ಳಿಕಾರ ಅಂತ ಹೇಳ್ತಾರೆ ಅಣ್ಣ. ಅದ್ರ ಬಗ್ಗೆ ನಮ್ಗೆ ಹೇಳಕ್ ಇಷ್ಟಪಡಲ್ಲ. ನಾವು ದನಗಳು ಅವಾಗಿಂದ ನಾಟಿ ಎತ್ತು ಅಂತ ಕಟ್ತಿದ್ರು, ನಮ್ಮ ತಂದೆ ತಾತಿನ ಕಾಲದಿಂದ ನಾವು ನಾಟಿ ಎತ್ತು ಕಟ್ಟಿದೀವಿ ಅಣ್ಣ. ಎಲ್ಲರೂ ಬೆಳೆಸ್ಲಿ, ನಾಟಿ ಎತ್ತನ್ನ ಬೆಳೆಸ್ಲಿ, ಉಳಿಸ್ಲಿ,
ಬೆಳೆಸ್ತೀರಾ ಒಟ್ಟಿನಲ್ಲಿ ಏನೇ ಆದ್ರೂ, ಏನೇ ಕಷ್ಟ ಆದರೂ, ಏನೇ ಸುಖ ಆದರೂ ನಮ್ಮ ನಾಟಿ ದನ ಉಳಿಬೇಕು, ಬೆಳಿಬೇಕು ಅನ್ನೋದು ನಿಮ್ಮ ಒಂದು ಆಸೆ ಆಗಿದೆ.
ಉಳಿಲಿ ಅಣ್ಣ, ಉಳಿಲಿ. ಹ್ಞೂ ಅಣ್ಣ.
ಓಕೆ ಅಣ್ಣ, ಈಗ ನೀವು ಇದನ್ನೆಲ್ಲ ಕಟ್ತಾ ಇದ್ದೀರಲ್ಲ, ಈ ಒಂದು ವರ್ಷ ಕಟ್ಟಿ ಸಾಕಪ್ಪ ಅಂತ ಅನ್ಸೋ ಥರ ಏನಾರು ಮೈಂಡಲ್ಲಿ ಇದೆಯಾ?
ಅಣ್ಣ. ಹಾ, ಆಗಿಲ್ಲ ಅಣ್ಣ.
ಆ ಥರ ಆಗಿಲ್ಲ.
ನಮ್ಮ ಜೀವಮಾನವೇ ಕಟ್ಟಿ ಸಾಕಿ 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 ಏನೋ ವ್ಯಾಪಾರ ಮಾಡೋದಷ್ಟೇ.
ಈಗ ಈಗ ಕೊಟ್ರುವೆ ಅಣ್ಣ, ಇಲ್ಲಿ ಕೇಳಿ ಅಣ್ಣ, ಇದು ಈಗ ಮಾರದ್ರುವೆ ಮತ್ತೆ ನಾಳೆ ನಾಳೆ
ಹ್ಞೂ,
ಇರೇ ಇರೇ ಮಾತಾಡ.
ತಗೋಬೇಕು ಅಂತ ಅನ್ಸುತ್ತೆ.
ಈಗ ಇವತ್ತು ಮಾರ್ಬಿಟ್ರು ನಾಳೆ ನಾಡ್ರಲ್ಲಿ ಮತ್ತೆ ನೀವು
ಮತ್ತೆ ತಗೋಬೇಕು, ಮನೆ ಹತ್ರ
ತಿರ್ಗಾ ತಗೊಳ್ಳೇಬೇಕು.
ತಗೊಳ್ಳೇಬೇಕು, ಮನೆ ತಗೊಂಡ್ ಜೊತೆ ಇರಲೇಬೇಕು.
ಒಂದ್ ಜೊತೆ ಇರ್ಬೇಕು, ಎದ್ದೆ ಹತ್ರ ಮುಖ ನೋಡ್ಬೇಕು. ಹಾ
ಇವಾಗ ಈಗ ನೀವುಗಳು ಎಜುಕೇಷನ್ ಮಾಡಿಕೊಂಡು ಕೆಲಸಕ್ಕೆ ಅಂತ ಹೋದಾಗ ಮನೆಗಳ ಹತ್ರ ಬೇರೆ ಯಾರು ನಿಮಗೆ ಸಾಥ್ ಕೊಡೋದು ಜಾಸ್ತಿ?
ಅಣ್ಣ, ನಮ್ಮ ಅಪ್ಪಾರ್ ಮಾಡ್ತಾರೆ ಅಣ್ಣ.
ಅಪ್ಪ.
ಹಾ, ನಾವಿಲ್ಲ ಅಂದ್ರೂ ಅವರೇ ತಿಂಡಿ
ಹಾಂ,
ಈಗ ತಂದೆಯವರು ಇರ್ತಾರೆ, ಅವ್ರ ಜೊತೆಗೆ ನಾವು ಒಬ್ಬೊಬ್ರು ಸಾಥ್ ಕೊಟ್ರೆ
ಕೊಡ್ತಾರೆ, ಹುಲ್ಲಾಕ್ತಾರೆ, ಎಲ್ಲ ಪ್ರತಿಯೊಂದು ಮಾಡ್ತಾರೆ ಅಣ್ಣ.
ಆ ಥರ ಯೋಚನೆ ಇಲ್ದಿರ
ನಡೀತದೆ, ಎಲ್ಲ ಒಬ್ರೇ ಮಾಡೋಕ್ಕಾಗಲ್ಲ.
ಅಣ್ಣ ಅಂದ್ರೆ ಹೊರಗಡೆ ಹೋದ್ರೆ ಬರೀ 10,000 15,000 ಸಂಬಳ ಕೊಡ್ತಾರೆ, ಅದರಿಂದ ಏನು ಉಪಯೋಗ ಬರಲ್ಲ.
ನಡೀತದೆ.
ರೈತರು ಮಕ್ಕಳು ಎಲ್ಲರೂ ಸುಮ್ಮನೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಹ್ಞೂ
ಏನೋ ಮನೆ ಹತ್ರ ಇದ್ದು ಏನೋ ದುಡಿಮೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಒಂದ್ ಜೊತೆ ಒಂದೇ ಎತ್ ಕಟ್ಕೊಂಡು ಸಾಕೊಂಡು ಏನೋ ಜೀವನ ಪ್ರತಿದಿನ ಇದು ಮಾಡ್ತಾ ಇದ್ದೀವಿ.
ಹ್ಞೂ ಓಕೆ, ಇವಾಗ ಜನ ಹೇಳ್ತಾರೆ, ಏನಂತಾರೆ ಅಂತಂದರೆ ಹಳೆ ಕಾಲದಲ್ಲಿ ನಾಟಿ ದನ ಅಂತಿತ್ತು, ಅದೇ ಚೆನ್ನಾಗದೆ ಅಂತ ಕೆಲವ್ರು ಹೇಳ್ತಾರೆ.
ಹಾ
ಕೆಲವರು ಹಳ್ಳಿಕಾರ್ ಅಂತಾರೆ. ಹಳ್ಳಿಕಾರ್ ಅಂತ ಬಂದಾಗ ಹಳ್ಳಿಕಾರಲ್ಲಿ 3ರಿಂದ 4 ಥರ 5 ಥರ ಡಿಫ್ರೆನ್ಸ್ ಇದೆ. ಆದರೆ ಅದು ಜನಗಳಿಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಿ ಅಂತ ಅನಿಸ್ತದೆ. ಈಗ ನಿಮಗೆ ಆ ಥರ ಏನಾದ್ರು ಅನಿಸಿದ್ಯಾ?
ಅಣ್ಣ, ಅಂದ್ರೆ ನಮ್ಮ ತಾತನ ಕಾಲದಿಂದ ಮಾಮೂಲಿ ನಾಟಿ ದನ ಅಂತ ಹೇಳಿದ್ರು ನಾಟಿ ಎತ್ತು ಅಂತ ಹೇಳ್ಕೊಬಿಟ್ಟಿದ್ರು ಅಣ್ಣ. ನಾವೆಲ್ಲ ನಾಟಿ ದನ ಅಂತಾನೆ ಕರೆಯೋದು.
ಹಾಂ,
ಇವಾಗೆಲ್ಲ ಏನೋ ಹಳ್ಳಿಕಾರು ಆ ಥರ ಈ ಥರ ಅಂತ ಹೇಳ್ಕೊಬತ್ತಾರಣ್ಣ ಅಂತ.
ಅದರಲ್ಲೇ ಇದು ಮಾಡ್ಕೊಂಡವ್ರಷ್ಟೇ.
ನಾವೆಲ್ಲ ಅಣ್ಣ ನಾಟಿ ಎತ್ತೆ ಕೇಳೋದು, ಎಲ್ಲರೂ ನಾಟಿ ಎತ್ತಿದ್ರೆ ಹೇಳಿ ಒಂದೇರು ಅಂತ ಅದನ್ನೇ ಕೇಳ್ಕೊಂಡು ಹೋಗೋದಣ್ಣ ಎಲ್ಲೇ.
ಓಕೆ. ಈಗ ಎಲ್ಲೋ ಹೋದ್ರೂ ಹಳ್ಳಿಕಾರ್ ಎತ್ತವ ಅಂತ ಯಾವತ್ತೂ ಏನು ಕೇಳೋಕ್ಕೇನು,
ಹಾ, ಅಂತ ಯಾರು ಕೇಳಲ್ಲ, ನಾಟಿ ಎತ್ತಿ ಎಲ್ಲ ಐತೆ ಅಂತ ಕೇಳ್ಕೊಂಡು
ಅಣ್ಣ,
ನಾಟಿ ಎತ್ತೆ
ಕೇಳೋದಲ್ಲ,
ಈಗಿನ ಯುವಕರು ಹಳ್ಳಿಕಾರ ಅಂತಾರೆ. ಈಗ ವಯಸ್ಸಾಗಿರೋ ತಾತಿಂದಿರೋರೆಲ್ಲ ಹಳ್ಳಿಕಾರ ಅಂದ್ರೆ ಏನಂತ ಗೊತ್ತಿರ್ತದೆ ಅವ್ರಿಗೆ?
ಗೊತ್ತೇ ಇಲ್ಲ ಅಣ್ಣ ಅವ್ರಿಗೆ ನಾಟಿ ಎತ್ತು.
ಅವ್ರು ಏನೋ ನಾಟಿಕರ ನಾಟಿ ಎತ್ತು ಅಂತ ಇರ್ತಾರೆ.
ಹೊಸ ಇದು ಅವೆಲ್ಲ.
ಅದಕ್ಕೋಸ್ಕರ ಇವಾಗ ಯಜಮಾನ್ರೆ, ಈಗ ನಿಮ್ಮ ಕಾಲದಲ್ಲಿ ನೀವು ಎತ್ತುಗಳು ಸಾಕ್ತಿದ್ರಲ್ಲ, ಅವಾಗ ಯಾವುದೇ ತಿಂಡಿ ಇರಲಿಲ್ಲ.
ಹಾಂ,
ಇವಾಗ ತಿಂಡಿ ಮೇಲೆ ದನ ಬರಬೇಕು ಅಂತ ಹೇಳ್ತಾರೆ. ಅವಾಗ ನೀವು ಸಾಕ್ತಿದ್ದದ್ದು ಬರೀ ಜೋಳದ ಕಡ್ಡಿ ಹಾಕೊಂಡು ಬೆಳಗ್ಗೆನೆ ಎದ್ದು 3 ಗಂಟೆ ಹತ್ರಕ್ಕೆ ಜೋಳ ತುರ್ಕರಿ.
ಬೆಳಗಾನ ತಿನ್ಸವಿ.
ಹಾಂ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನು ಅನ್ಸುತ್ತೆ?
ಅವಾಗ ಜೋಳ ತಿನ್ಸವಿ, ಉಳ್ಳಿ ಹಾಕೋದು, ಉಳ್ಳಿ ತೊಡೆ ಚೆನ್ನಾಗಿ ಬರೋದು. ಈಗ ನೈಸ್ ಬರೋಕೆ ಇದಕ್ಕೆ ಬೂಸ ಇದು ಅಂತ ಹಾಕ್ತಾರೆ ಅಷ್ಟೇ.
ರವೆ ಬೂಸ.
ರವೆ ಬೂಸ, ಮೆಕ್ಕೆ ಬೂಸ ಅಂತ ಇವೆಲ್ಲ.
ಲೋ, ಅವ್ರ ಕಣೋ ಮಾತಾಡಿರೋದು.
ಏನು ನಮ್ಮ ನಾಟಿ ದನಗಳ ಪೀಳಿಗೆ ತುಂಬ ಕಡಿಮೆ ಆಗ್ತಿದೆ, ಕೆಳಮಟ್ಟಕ್ಕೆ ಹೋಗ್ತಾ ಇದೆ.
ಸರ್, ಖರ್ಚು ಜಾಸ್ತಿ ಆಗುತ್ತೆ, ಸಾಕಾಣಿಕೆ ಇವತ್ತು ಕಷ್ಟ ಇದೆ.
ಹಾಂ,
ಅವತ್ತಾರೆ ಆರಂಭ ಮಾಡವಿ ಜೋಳ, ತೆವರಿಗಳ ಮೇವು ಮೇಯೋದು, ತಿಂಡಿ ಕಮ್ಮಿ ಕೊಡವಿ.
ಸರಿ.
ಇವಾಗ ಏನಿಲ್ಲ, ಕಟಾಕತ್ಲವೇ ಎಲ್ಲ ಹಾಕ್ಬೇಕು ಸೋಕಿಗೆ. ಅದರಿಂದ ತಿಂಡಿ ಜಾಸ್ತಿ ಕೇಳ್ತವೆ. ಸಾಕ್ಬೇಕು ಅಂದ್ರೆ ಸಂಪಾದನೆ ಕಮ್ಮಿ, ವ್ಯವಸಾಯ ಎಲ್ಲ ಕಮ್ಮಿ ಮಾಡ್ಕೊಂಡ್ಬಿಟ್ರು, ಏನು ಮಾಡ್ತಾ ಇಲ್ಲ, ಕೂಲಿ ಜಾಸ್ತಿ.
ಅಲ್ಲ, ವ್ಯವಸಾಯ ಕಮ್ಮಿ ಮಾಡಿರೋದು ರೈತರ ವಿನಃ ಬೇರೆ ಯಾರು ಅಲ್ವಲ್ಲ.
ಯಾರು ಅಲ್ಲ ಈಗ ರೈತರು.
ಹ್ಞೂ, ಅದಕ್ಕೆ ತಾನೇ ನಿಮಗೆ ವ್ಯವಸಾಯ ಕಮ್ಮಿ ಮಾಡಬೇಕು ಅಂತ ತಾನೇ ನಾವು ಮನೆಗೆ ನಿಮಗೆ 2000 ಕೊಡ್ತೀವಿ, ಕರೆಂಟ್ ಬಿಲ್ ಫ್ರೀಯಾಗಿ ಕೊಡ್ತೀವಿ, ಬಸ್ಸು ಫ್ರೀಯಾಗಿ ಕೊಡ್ತೀವಿ ಅಂತ ನಾವೆಲ್ಲ ಹೇಳಿರೋದು ಅದೇ ಕಾರಣಕ್ಕೆ ಅಲ್ವಾ?
ಹಾ ಹಾ
ನೀವು ವ್ಯವಸಾಯ ಕಮ್ಮಿ ಮಾಡಬೇಕು, ನೀವು ರೆಸ್ಟ್ ಮಾಡಬೇಕು, ವಯಸ್ಸಾದವ್ರು ಮನೇಲಿ ಇರಲಿ ಅಂತಲೇ ತಿಂಗಳಿಗೆ ಮನೇಲಿ ನಿಮ್ಮ ಮಿಸ್ಸಸ್ಗೆ 2000
ಹೇಳಿದ್ದೀರಾ ಅವೆಲ್ಲ ಏನ
ನಾವು ವ್ಯವಸಾಯ ಕಮ್ಮಿ ಮಾಡ್ಬಿಟ್ರೆ ಭತ್ತ ಬೆಳೆಯೋರು ಯಾರು, ರಾಗಿ ಬೆಳೆಯೋರು ಯಾರು, ಪ್ರತಿಯೊಂದು ಬೆಳೆಯೋರು ಯಾರು?
ಕೊಡ್ತಾ ಇದ್ದೀವಿ. ಮತ್ತೆ ಈಗ ಫ್ರೀ ಕೊಡ್ಬೇಕಾದ್ರೆ ಮೆಟ್ಟಲ್ ಹೊಡೆದು ಕೇಳಬೇಕು
ಏನೋ ಸರ್ಕಾರ ಐತೆ ಐತೆ, ನಾವೇನು ಮಾಡಕ್ಕಾಗತ್ತೆ?
ಸ್ವಾಮಿ, ಎಲ್ಲ ಹೇಳಕ್ಕಾಗಲ್ಲ, ಎಲ್ಲೆಲ್ಲ ಹೋಗ್ತವೆ.
ಹಾ ಹಾ,
ಅಲ್ವಾ? ಇವಾಗ ಫ್ರೀ ಕೊಟ್ಟಿರೋದ್ರಿಂದ ಪ್ರತಿದಿನನೂ ಎಲ್ಲವನ್ನೂ ಫ್ರೀ ಕೊಡ್ತಾ ಇದ್ರೆ ಹೇಗೆ ನಡೆಸೋದು ಅಂತ ಹೇಳ್ಬಿಟ್ಟು ಮೊನ್ನೆ ದಿವಸ ಎಲ್ಲ ಬಜೆಟಲ್ಲಿ ಜಾಸ್ತಿ ಮಾಡಿಕ್ಕವ್ರೆ ಅಲ್ವಾ?
ಸರಿ, ನಾ ಹೇಳಿ
ಅಂದರೆ ಅಲ್ಲಿ ಕೊಟ್ಬಿಟ್ಟು ಇಲ್ಲಿ ಕಿತ್ಕೋತಾರೆ ಅಂಥದ್ದು ಏನಕ್ಕೆ ಬೇಕು? ಏನಕ್ಕೆ ನಮ್ಮ ಜನ ಮತ್ತೆ
ಏನಿಲ್ಲ, ಸುಮ್ಮನೆ ಹೇಳೋದು ಹೇಳ್ಬಿಡ್ತಾರೆ ಬಾಯ್ಲಿ, ನೀವು ಹೇಳ್ದಂಗೆ ಅಲ್ಲಿ ಕೊಟ್ಟು ಇಲ್ಲಿ ಕಿತ್ಕೊಂಡಂಗೆ
ಅಲ್ಲಿ ಕೊಟ್ಟು ಇಲ್ಲಿ ಕಿತ್ಕೊಂಡಂಗೆ. ಓಕೆ, thank you. ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾಕೆ ಜನಗಳಿಗೆ ಒಂದು ಸಾರಿ ಯಾಮಾರ್ತಾರೆ, ಎರಡು ಸಾರಿ ಯಾಮಾರ್ತಾರೆ, ಪದೇ ಪದೇ ಯಾಮಾರಲ್ಲ. ನೋಡಿ, ಅದೇ ಥರನೇ ಆಗಿರೋದು ಇವತ್ತು ಮೊನ್ನೆ ನಡೆದಂಥ ಬಜೆಟ್ ವಿಷಯದಲ್ಲಿ. ಅದೇ ಥರ ನಮ್ಮ ಎತ್ತುಗಳ ಬಜೆಟಲ್ಲೂ ಕೂಡ ಈಗ ಹಾಗೆ ಆಗಿರೋದು. ಪ್ರತಿ ವರ್ಷದ ರೇಟ್ಗಿನ್ನ ಈ ವರ್ಷ ರೇಟು 1ರಿಂದ 1-1.5 ಲಕ್ಷ ಜಾಸ್ತಿ ಆಗಿದೆ. ಈಗ ಒಂದು ಜೊತೆ ಎತ್ತನ್ನ ನಾವು 50ರಿಂದ 80 ಸಾವಿರ 1 ಲಕ್ಷಕ್ಕೆ ತತ್ತಿದ್ದು ಅಂದರೆ ಇವತ್ತು ಮಿನಿಮಮ್ ಅಂದರೆ 3, 3.5, 4 ಲಕ್ಷಕ್ಕೆ ಹೋಗಬೇಕು ಅನ್ನೋ ಲೆವೆಲ್ಗೆ ಇವತ್ತು ಮುಟ್ಟಿ ನಿಂತಿದೆ. ಅಂದರೆ ಅದಕ್ಕೆ ಕಾರಣ ಏನು ಅಂದರೆ ಇವತ್ತಿನ ಬಜೆಟ್ಟು, ಈಗ ಆಗ್ತಿರ್ತಕ್ಕಂಥ ಪ್ರತಿಯೊಂದು ತಿಂಡಿಯಲ್ಲೂ ಜಾಸ್ತಿ, ಪ್ರತಿಯೊಂದು ವಿಚಾರದಲ್ಲೂ ಎಲ್ಲ ದುಡ್ಡು ಜಾಸ್ತಿ ಇರೋದ್ರಿಂದ ಸಾಕ್ತಕ್ಕಂಥ ದನಗಳ ಸಂಖ್ಯೆಯಲ್ಲೂ ಕೂಡ
ಪರಿಸ್ಥಿತಿ.
ಕಮ್ಮಿ ಆಗಿದೆ.
ಅದರಲ್ಲೂ ಸಾಕೋರ ಸಂಖ್ಯೆನೇ ಕಡಿಮೆ ಇರೋದ್ರಿಂದ ಅದರಲ್ಲಿ ಉತ್ತಮ ಗುಣಮಟ್ಟದಲ್ಲಿ ಬೆಳೆದಿರ್ತಕ್ಕಂಥದ್ದು ಒಳ್ಳೇದು ಸಿಗದೇ ಇರೋ ಕಾರಣನೇ ಇವತ್ತು ಇಷ್ಟೆಲ್ಲ ಆಗ್ತಿರೋದಕ್ಕೆ ಒಂದು ಕಾರಣ. Okay, thank you.
Thank you ಅಣ್ಣ.